Hi, hello, welcome back to my YouTube channel Living Little World. ನೋಡಿರಿ, ನಾವು ಶಾಪಿಂಗ್ ಹೋಗ್ತಾ ಇದ್ದೀವಿ, ಅದಕ್ಕೆ ಎಲ್ಲರೂ ರೆಡಿಯಾಗಿದ್ದೀವಿ. ಯಾಕೆ ಅಂತಂದರೆ ಗಣಪತಿ ಹಬ್ಬಕ್ಕೆ ಬಟ್ಟೆ ತರಕ್ಕೆ ಹೋಗಬೇಕು, ಅದಕ್ಕೆ ಇವತ್ತು ಶಾಪಿಂಗ್ ಹೋಗ್ತಾ ಇದ್ದೀವಿ. ನೋಡಿರಿ, ಇಲ್ಲಿ ಮಾಲಿಗೆ ಬಂದಿದ್ದೀವಿ ಇವತ್ತು ನಾವು. ನೋಡಿ ಎಷ್ಟು ದೊಡ್ಡದಾಗಿದೆ ಇದು. ಇದನ್ನು ಎಲ್ಲ ಸುತ್ತರ್ದು ಎಲ್ಲ ಶಾಪಿಂಗ್ ಮಾಡೋ ಅಷ್ಟೊತ್ತಿಗೆ ನಮ್ಮ ಕಾಲೆಲ್ಲ ನೋವು ಬಂದಿರುತ್ತೆ. ನಮ್ಮ ಧನು ಚಿನ್ನು ಅಂತೂ ತುಂಬ ಎಕ್ಸೈಟ್ ಆಗಿದ್ದಾರೆ, ಏಕೆಂದರೆ ಅವ್ರು ಬರ್ತಾ ಇರೋದು ಇದೇ ಫಸ್ಟು. ನಾವು ಆಲ್ರೆಡಿ ಬಂದು ಹೋಗಿದ್ದೀವಿ 2-3 ಸಾರಿ. ಇವ್ರು ಬರ್ತಾ ಇರೋದು ಇದೇ ಫಸ್ಟು. ಅದಕ್ಕೆ ಅವ್ರಿಗೆ ಒಂಥರ ಎಕ್ಸೈಟ್ಮೆಂಟು, ಹೇಗಿರುತ್ತೆ ಏನು, ಯಾವ ಥರ ಡ್ರೆಸ್ ತೊಗೋತೀವಿ ನಾವು ಹಬ್ಬಕ್ಕೆ ಅಂತ ಹುಡುಕ್ತಾ ಇದ್ದಾರೆ. ಎಲ್ಲಿದೆ ನಮ್ಮ ಡ್ರೆಸ್ಸು ಏನು ಅಂತ. ನಮ್ಮ ಧನು ಅಂತೂ ಆಟ ಸಾಮಾನು ಎಲ್ಲಿದ್ದಾವೆ ಅಂತ ಹುಡುಕ್ತಾ ಇದ್ದಾನೆ, ಆಟ ಸಾಮಾನು ಏನಾದರೂ ಸಿಗ್ತಾವ ಅಂತ. ಅವನಿಗೆ ಬರೀ ಗಾಡಿ, ಸೈಕಲ್ಲು. ನೋಡಿ ವೆರೈಟಿ ವೆರೈಟಿ ಇದೆ, ಯಾವ್ದು ತೊಗೊಳ್ಳಿ ಯಾವ್ದು ಬಿಡಲೋ ಅನಿಸುತ್ತೆ, ಅಷ್ಟೊಂದಿದ್ದಾವೆ. ನೋಡೋಣ ಏನೇನು ತೊಗೋತೀವಿ ಅಂತ ಗೊತ್ತಿಲ್ಲ. ತುಂಬ ಜನ ಇದ್ದಾರೆ ಇವತ್ತೇ, ರಜೆ ಇದೆ ಇವತ್ತು, ಅದಕ್ಕೆ ಸ್ವಲ್ಪ ರಶ್ ಇದೆ. ನಮ್ಮ ಧನುನ ಸೈಜ್ ಅಂತೂ ಸಿಗ್ತಾನೇ ಇಲ್ಲ, ಅವನು ಸ್ವಲ್ಪ ತೆಳ್ಳಗೆ ಗಿಡ್ಡಕ್ಕಿರೋದ್ರಿಂದ. ದೊಡ್ಡ ಸೈಜೇ ಇದೆ ಎಲ್ಲದು, ಇವನ ಸೈಜು ಸಿಗ್ತಾ ಇಲ್ಲ. ನೋಡೋಣ, ಇದು ಯಾಕೆ ಚಿಕ್ಕದು ಕಾಣ್ತಾ ಇದೆ. ಬರೀ ನಾನು ಡ್ರೆಸ್ ತೊಗೋಬೇಕು ಒಂದು, ನೋಡೋಣ ಇಲ್ಲಿ ಚೆನ್ನಾಗಿದ್ದಾವೆ. ನಮ್ಮ ಮನೆಯವ್ರಿಗೆ ತೋರಿಸ್ತಾ ಇದ್ದೀನಿ ಯಾವ್ದು ಚೆನ್ನಾಗಿದೆ ಅಂತ.
I don't wanna slow it down. I just wanna speed it up. Speed it up. I don't wanna stop now. I just wanna keep moving forward.
Forward. I don't wanna go out. I just wanna stay in with you. In with you. 'Cause everyone is so loud. I just want a little bit of peace and quiet. Keep it quiet. Give me a sense of direction. Give me some time for introspection. 'Cause I need to keep on going. I need to keep on going. I need to.
ನೋಡಿದ್ರಲ್ಲ ಯಾವ ಥರ ಇದೆ ಅಂತ ನೋಡಿ. ಎಲ್ಲ ಒಂದೇ ಕಡೆ ಸಿಗೋದ್ರಿಂದ ತುಂಬ ಈಸಿ ಇಲ್ಲಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ. ಟೈಮ್ ಆಗಿದ್ದರಿಂದ ಇಲ್ಲೇ ಒಂದು ಸ್ವಲ್ಪ ಟಿಫಿನ್ ತೊಗೊಂಡು ಚಹಾ ತೊಗೊಂಡು ಹೋಗಿಬಿಡೋಣ ಅಂತ ದೋಸೆ ಆರ್ಡ್ರ್ ಮಾಡಿದ್ದೀವಿ. ಟೈಮ್ ಆಗಿಬಿಟ್ಟಿದೆ, ಅದಕ್ಕೆ ಇಲ್ಲೇ ಸ್ವಲ್ಪ ಏನಾದರೂ ತಿಂದು ಹೋಗೋಣ ಅಂತ ಕೂತ್ಕೊಂಡಿದ್ದೀವಿ. ನೋಡಿ, ಏನೋ ಹೊರಗೆ ಬಂದಾಗ ಒಂಥರ ಖುಷಿ ಅಲ್ವಾ ಮಕ್ಕಳಿಗೆ. ನೋಡಿದ್ರಲ್ಲ ವಿಡಿಯೋನ, ಇಷ್ಟ ಆಗಿದೆ ಅಂದರೆ ಅಂದ್ಕೊಡ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching. Bye.